ನಮಸ್ಕಾರ. ಎಂ.ಎಲ್. ಶ್ರೀಕಂಠೇಶಗೌಡ ಅವರು ಕಾಳಿದಾಸನ ಮತ್ತು ಶೇಕ್ಸ್ಪಿಯರ್ನ ನಾಟಕಗಳ ಅನುವಾದಗಳಿಗೆ ತುಂಬ ಹೆಸರಾದವರು. ವಾಸ್ತವವಾಗಿ ಸಾಹಿತ್ಯ ಚರಿತ್ರೆಯಲ್ಲಿ ಇವರ ಹೆಸರೇ ಇಲ್ಲ. ಶತಮಾನದ ಕನ್ನಡ ಸಾಹಿತ್ಯದಲ್ಲಿ ಮಾತ್ರ ಒಂದೆರಡು ಹೆಸರಿದೆ. ಇದು ಸಿಲೆಬಸ್ಸಲ್ಲಿ ಇರುವ ಕಾರಣದಿಂದ ಇವ್ರ ಬಗ್ಗೆ ಸಿಕ್ಕಿರುವ ಅತ್ಯಲ್ಪ ಮಾಹಿತಿಯನ್ನು ನಾನು ಓದ್ತೀನಿ. ಕಳೆದ ಬಾರಿ ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿರುವ ಫೋಟೋಗಳಲ್ಲಿ ನನಗೆ ಗೊತ್ತಿಲ್ಲದ ಹೆಸರುಗಳನ್ನು ಅರಸುತ್ತಿದ್ದೆ. ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಸುತ್ತ ಎಡಗಡೆ ಬಲಗಡೆ ಹಿಂದ್ಗಡೆ ಮುಂದ್ಗಡೆ ಗೋಡೆ ಎಷ್ಟಗಲ ಬರುತ್ತೋ ಸ್ಟೇಜ್ ಬಿಟ್ಟು ಮೇಲೆ ತುಂಬ ಪ್ರಾತಸ್ಮರಣೀಯರು, 19ನೇ ಶತಮಾನದವರು, 15ನೇ ಶತಮಾನದವರು, ಈವನ್ ಹಿಂದಿನವರು ಎಲ್ಲರ ಫೋಟೋ ಇದೆ. ಅದನ್ನು ತಿರು ಶ್ರೀಧರ್ ಅವರು ಹೇಳ್ತಾ ಇದ್ದಾರೆ. ಗೊತ್ತಿಲ್ಲದ ಹೆಸರುಗಳು, ಅವುಗಳಲ್ಲಿ ಎಂ.ಎಲ್. ಶ್ರೀಕಂಠೇಶಗೌಡರ ಕಳೆಕಳೆಯಾದ ಚಿತ್ರ ವಿಶೇಷವೆನಿಸಿತು. ನಾನು ಹೇಗೆ ಗೊತ್ತಿಲ್ಲ ಅಂತಂದರೆ, ನಮ್ಮ ಕಾಲೇಜಲ್ಲಿ ಒಬ್ಬರು ಕನ್ನಡ ಮೇಡಮ್ ಇದ್ದರು. ಅವರ ಗಂಡನ ಹೆಸರು ಶ್ರೀಕಂಠಯ್ಯ ಅಂತ. ಯಾರೋ ಕಾಲೇಜಿಗೆ ಅತಿಥಿಗಳು ಬಂದರು. ಅವರು ನಿಮ್ಮ ಮಾತಾಡ್ತಾ ಮಾತಾಡ್ತಾ ನಮ್ಮ ದೊಡ್ಡ ಡಾಕ್ಟ್ರು ಅವ್ರ ಗಂಡ ಶ್ರೀಕಂಠಗೌಡ ಅಂತ ಹೇಳಿದರು. ಶ್ರೀಕಂಠೇಶ್ ಗೌಡ ಗೊತ್ತಾ ನಿಮಗೆ? ಶ್ರೀಕಂಠೇಶ್ ಗೌಡ ಗೊತ್ತಾ ನಿಮಗೆ? ನನಗೆ ಗೊತ್ತಿಲ್ಲ. ನನಗೂ ಆಶ್ಚರ್ಯ ಆಯಿತು, ಏನು ಶ್ರೀಕಂಠೇಶ್ ಗೌಡ ಅಂತ ಒಂದು ಸಾಹಿತ್ಯ ಚರಿತ್ರೆಯಲ್ಲಿ ನಾವು ಓದೇ ಇಲ್ವಾ ಅಂತ. ಹಾಗೆ ಅಪರೂಪದ ಹೆಸರದು. ಕನ್ನಡದ ಶೇಕ್ಸ್ಪಿಯರ್ ಅಂತ ಕರೀತಾರೆ ನೋಡಿ. ತುಂಬ ಜನ ಶೇಕ್ಸ್ಪಿಯರ್ನ ಅನುವಾದ ಮಾಡ್ತಾಯಿದ್ರು 19ನೇ ಶತಮಾನದ ಪ್ರಾರಂಭದಲ್ಲಿ. ನಾನು ಬಸವಶಾಸ್ತ್ರಿಗಳ ಬಗ್ಗೆ ಮಾತಾಡ್ತಾ ಹೇಳಿದೆ, ಇವರನ್ನು ಕನ್ನಡದ ಶೇಕ್ಸ್ಪಿಯರ್ ಅಂತಲೇ ಕರೆದು ಬಿಡ್ತಾ ಇದ್ರಂತೆ. ಪ್ರಸಿದ್ಧರಾದ 19ನೇ ಶತಮಾನದ ಕೊನೆ ಮತ್ತು 20ನೇ ಶತಮಾನದ ಆರಂಭದ ಕಾಲಘಟ್ಟದಲ್ಲಿದ್ದ ಎಂ.ಎಲ್. ಶ್ರೀಕಂಠೇಶಗೌಡರು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ದೇಶಹಳ್ಳಿಯವರು. ಬಹುಮುಖ ಪ್ರತಿಭೆಯ ವ್ಯಕ್ತಿತ್ವದ ನ್ಯಾಯಾಧೀಶರಾಗಿದ್ದ. ನೋಡಿ, ಇವರು ಕನ್ನಡ ಮೇಷ್ಟ್ರಲ್ಲ ಏನಲ್ಲ, ನ್ಯಾಯಾಧೀಶರು. ಶ್ರೀಕಂಠೇಶಗೌಡರು ನ್ಯಾಯಾಂಗವನ್ನು ಅಭ್ಯಾಸ ಮಾಡಿದಷ್ಟೇ ಪ್ರಾಮಾಣಿಕವಾಗಿ ಸಾಹಿತ್ಯ ಸಂಸ್ಕೃತಿಗಳನ್ನು ಅಭ್ಯಾಸ ಮಾಡಿದ್ದರು. ಜನಪದ ಸಂಸ್ಕೃತಿಯ ಬಗ್ಗೆ, ವಿಶೇಷವಾಗಿ ಹಳ್ಳಿಯ ಬದುಕಿನ ಬಗ್ಗೆ ಗೌಡರಿಗೆ ಅಪಾರವಾದ ಒಲವಿತ್ತು. ಆ ಕಾಲಕ್ಕೆ the graduates trading association ಎಂಬ ಪ್ರಕಾಶನ ಸಂಸ್ಥೆಯನ್ನು ಆರಂಭಿಸಿದ್ದು ಕನ್ನಡ ಪ್ರಕಾಶನ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಸ್ಥಾನವನ್ನು ಪಡೆದುಕೊಳ್ಳುತ್ತದೆ. ಆ ಕಾಲದಲ್ಲಿ ಅವರು ದಕ್ಷ ನ್ಯಾಯಾಧೀಶರಾಗಿ ಪ್ರತಿಭಾವಂತರಾಗಿದ್ದವರು. ಗೌಡರು ಇಂಗ್ಲಿಷ್ ಸಾಹಿತ್ಯವನ್ನು ಆಳವಾಗಿ ಅಧ್ಯಯನ ಮಾಡುವುದರ ಜೊತೆಗೆ ಪ್ರಾಚೀನ ಕನ್ನಡ ಸಾಹಿತ್ಯವನ್ನೂ ಅಧ್ಯಯನ ಮಾಡಿದ್ದರು. ಪತ್ರಿಕೋದ್ಯಮವೂ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದರು. ಗೌಡರನ್ನು ಬಹಳವಾಗಿ ಆಕರ್ಷಿಸಿದ ಸಾಹಿತಿ ಎಂದರೆ ಶೇಕ್ಸ್ಪಿಯರ್. ಅವರು ಎರಡು ನಾಟಕವನ್ನು ಅನುವಾದ ಮಾಡ್ತಾರೆ. ಇಲ್ಲಿ ಯಾವುದು ಅಂತ ಕೊಟ್ಟಿಲ್ಲ, ಆದರೆ ನಾ ಹೆಸರಿಂದಲೇ ಊಹಿಸಬಲ್ಲೆ. ಪ್ರತಾಪರುದ್ರದೇವ ಪ್ರಮೀಳಾರ್ಜುನೀಯ ಅಂತ ಒಂದು ಹ್ಯಾಮ್ಲೆಟು, ಒಂದು ಮ್ಯಾಕ್ಬೆತ್. ಆ ಎರಡು ನಾಟಕಗಳನ್ನು ಎಲ್ಲರೂ ಅನುವಾದ ಮಾಡಿದ್ದಾರೆ. ಹಾಗಾಗಿ ನಾನು ಹಾಗಂತ ಅಂದ್ಕೊಂಡೆ, ಇಲ್ಲಿ ಕೊಟ್ಟಿಲ್ಲ ಯಾವುದು ಮೂಲ ಅಂತ. ಇವರ ರೂಪಾಂತರ ನಾಟಕಗಳು ಹೆಸರು ನೋಡಿದ್ರೆ ಗೊತ್ತಾಗುತ್ತೆ. ನಾನು ಶೇಕ್ಸ್ಪಿಯರ್ ಬಗ್ಗೆ, ಮ್ಯಾಕ್ಬೆತ್ ಬಗ್ಗೆ, ಹ್ಯಾಮ್ಲೆಟ್ ಬಗ್ಗೆ ನಾನು ಬೇರೆ ವಿಡಿಯೋದಲ್ಲಿ ಬೇಕಷ್ಟು ಮಾತಾಡಿದ್ದೀನಿ. ಇಂಗ್ಲೀಷ್ನ ಎರಡು ಕಾದಂಬರಿಗಳು, ಇಲ್ಲೂ ಅಷ್ಟೇ ಯಾವ ಕಾದಂಬರಿಗಳು ಅಂತ ಕೊಟ್ಟಿಲ್ಲ. ಚಿಕ್ಕ ಬಣಜಿಗರು, ಕನ್ಯಾ ವಿತಂತು. ವಿತಂತು ಅಂದರೆ ವಿಧವೆ ಅಂತ, ಕನ್ಯಾ ವಿಧವೆ ಅಂತ ಅಂದರೆ ಇನ್ನೂ 9 ವರ್ಷಕ್ಕೆ ಮದುವೆ ಮಾಡಿಬಿಡ್ತಿದ್ರು, 10ನೇ ವರ್ಷ ಗಂಡ ಸತ್ತೋಗ್ತಿದ್ದ. ಪಣಿಯಮ್ಮ ಕಾದಂಬರಿಯಲ್ಲಿ ಬರುತ್ತಲ್ಲ, ಅವರನ್ನು ಕನ್ಯಾ ವಿತಂತು ಅಂತ ಹೇಳ್ತಾರೆ. ಆ ಥರದ್ದು ಯಾವುದೋ ಒಂದು ಕಾದಂಬರಿ ಎಂದು ರೂಪಾಂತರಿಸಿದ್ದರು. ಸೀತಾ ಸ್ವಯಂವರ ಎಂಬ ನಾಟಕ ಮತ್ತು ಭವಾನಿ ಬಾಳು ಎಂಬ ಕಾದಂಬರಿಗಳು ಇವರ ಸ್ವತಂತ್ರ ರಚನೆಗಳು. ಚಾಮನೃಪ ಚಂದ್ರಪ್ರಭೆ ಎಂಬ ಕಾವ್ಯವನ್ನು ರಚಿಸಿದ್ದರು. ಗೌಡರು ಕನ್ನಡ ಜಾನಪದದ ದೇಶೀಯ ಮೊದಲ ವಿದ್ವಾಂಸರಾಗಿ ಜಾನಪದ ಮುಂಗೋಳಿ ಎನಿಸಿದ್ದರು. ಕೆಂಪನಾರಾಯಣನ, ಮುದ್ದಣನ ಕನ್ನಡ ಸಾಹಿತ್ಯದ ಹೊಸಗನ್ನಡದ ಮುಂಗೋಳಿಯಿಂದಾಗೆ ಇವರು ಜಾನಪದಕ್ಕೆ ಇವರನ್ನು ಹೇಳಿಬಿಟ್ರು, ಅಷ್ಟು ಕೆಲಸ ಮಾಡಿದವರು ಮೊದಲು ಅಂತ. ಮಂಡ್ಯದ ಕರ್ನಾಟಕ ಸಂಘವು ಇವರ ಹೆಸರಿನಲ್ಲಿ ಹಂಪಿ ವಿಶ್ವವಿದ್ಯಾನಿಲಯದಿಂದ ಮಾನ್ಯತೆ ಪಡೆದು ಎಂ ಎಲ್ ಶ್ರೀಕಂಠೇಶ್ ಗೌಡ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಿದೆ ಅಂತ ಹೇಳ್ತಾರೆ. 2010ರಲ್ಲಿ ಪ್ರಾರಂಭಿಸಿ ನಡೆದುಕೊಂಡು ಬರ್ತಿದೆ ಅಂತ. ಅದು ಯಾರಿಗೋ ಒಬ್ಬರಿಗೆ ಅದರ ಇದು ಬಂದಿದೆ, ಬಹುಮಾನ ಕೂಡ ಬಂದಿದೆ, ಅದನ್ನು ಕೂಡ ಇಲ್ಲಿ ಹೇಳ್ತಾರೆ, ನಾವು ಆಮೇಲೆ ನೋಡಬಹುದು. ಇದು ನನಗೆ ಈ ಲೇಖನದ ಜೊತೆಗೆ ಸಿಕ್ಕ ಶ್ರೀಕಂಠೇಶಗೌಡ ಅವರ, ಎಂ ಎಲ್ ಶ್ರೀಕಂಠೇಶಗೌಡ ಅವರ ಇದು ಚಿತ್ರ ಇದು. ಮತ್ತು ನಾವು ಗೂಗಲ್ಗೆ ಹೋದರೆ ಏನಾಗುತ್ತೆ ನೋಡೋಣ ಅಂತ. ಮೊನ್ನೆ ನೋಡಿದೆ ಶ್ರೀಕಂಠೇಶಗೌಡ ಅಂತ, ಇಲ್ಲೇ ಇದೆ ಶ್ರೀಕಂಠೇಶಗೌಡ ಅಂತಲೇ ಇದೆ. ತುಂಬ ಫೇಮಸ್ ಹೆಸರೇ ಇರಬೇಕು, ಬೇಗ ಬೇಗ ಬಂದ್ಬಿಡ್ತು. ಎಂ ಎಲ್ ಶ್ರೀಕಂಠೇಶಗೌಡರೆಂಬ ಅನುವಾದಕ ಅಂತ ಬುಕ್ ಬ್ರಹ್ಮದಲ್ಲಿ ಬರೀತಾ ಇದ್ದಾರೆ. 2021ರಲ್ಲಿ ಬರೆದ ನಾಟಕ, ಬರೆದ ಲೇಖನ. ನಾಟಕದ ರಿಹರ್ಸಲ್ ಮಾಡುತ್ತಿದ್ದ ಕ್ಷೌರದ ನಾಗಪ್ಪ ಹಾಡಿದಾಗ ಮಾಯಾಚಾರಿ ಪ್ರಶಂಸೆ ಮಾಡ್ತಾರೆ. ಎಷ್ಟಾದರೂ ವಾಲಗ ಓದಿದ ಬಾಯಿ, ಈ ಥರ ಲೇಖನ ಮುಂದುವರಿಯುತ್ತೆ. ಪ್ರತಾಪರುದ್ರದೇವ ಓದಿಲ್ಲ ಅಂತ ಕಾಣುತ್ತೆ. ಇವರು 2018ರಲ್ಲಿ ಬರೆದ ಲೇಖನ ಶ್ರೀಕಂಠೇಶಗೌಡ ಅಂಥೇಳಿ ಅವರು ಅದ್ರ ಬಗ್ಗೆ ಬರೀತಾ ಇದ್ದಾರೆ. ಮತ್ತು ಇದೇ ಫೋಟೋ ಇಲ್ಲೂ ಇದೆ, ಅದರಿಂದ ಅದನ್ನೇನು ತೋರಿಸೋದು ಬೇಡ. ಶ್ರೀಕಂಠೇಶಗೌಡ ಪ್ರಶಸ್ತಿ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ದೇಶಹಳ್ಳಿಯವರಾದ ಇವರ ಹೆಸರಿನಲ್ಲಿ ಕರ್ನಾಟಕ ಸಂಘವು ಮದ್ದೂರಿನ ಎಂ ಎಲ್ ಶ್ರೀಕಂಠೇಶಗೌಡ ಸಂಸ್ಮರಣಾ ಸಮಿತಿಯ ಒಡಗೂಡಿ 5 ಲಕ್ಷ ರೂಪಾಯಿಗಳ ಪ್ರಶಸ್ತಿಯನ್ನು ಸ್ಥಾಪಿಸಿದೆ ಅಂತ. ದೇಸಿ ಪ್ರಜ್ಞೆಗೆ ಒತ್ತು ನೀಡಿದ ಶ್ರೀಕಂಠೇಶಗೌಡ ಅಂತ ಒಂದು ಪ್ರಜಾವಾಣಿ ಲೇಖನ ಇದೆ. ಅದು ಯಾವುದು ವಿಕಿಪೀಡಿಯಾ ಇಲ್ಲ, ಇಲ್ಲಿ ಓಪನ್ ಆಗ್ತಾ ಇಲ್ಲ ಯಾವುದು. ಶೇಕ್ಸ್ಪಿಯರ್ನ ನಾಟಕ ಕೃತಿಗಳನ್ನು ಮೊದಲಿಗೆ ಕನ್ನಡಕ್ಕೆ ತಂದವರು, ಅದಕ್ಕೆ ಇರಬೇಕು ಅಷ್ಟೊಂದು ಒತ್ತು ಕೊಟ್ಟು ಹೇಳಿದ್ದು. ಆ ಸಂದರ್ಭದಲ್ಲೂ ಮೂಲ ಕೃತಿಕಾರನಾಗಿ ನಿಷ್ಠನಾಗಿರದೆ ತನಗೆ ಸರಿ ಎನಿಸಿದಂತೆ ಬದಲಾವಣೆ ಮಾಡುವುದು. ಇದು ಭಾಷೆ ಬೇರೆ, ಇಂಗ್ಲೀಷ್ ಬೇರೆ, ಕನ್ನಡ ಬೇರೆ, ಭಾಷೆಯ ರಚನೆಯೇ ಬೇರೆ. ಇಂಗ್ಲೀಷು Indo European language, Sanskrit Indo European language ಸೇರಿದ್ದು, ಇಂಗ್ಲೀಷು ಅಷ್ಟೇ. ಅವೆರಡಕ್ಕೂ ಒಂದೇ ರೀತಿ ಇದೆ ವಾಕ್ಯರಚನೆ. ಕನ್ನಡದ ವಾಕ್ಯರಚನೆ ಬೇರೆ, ದ್ರಾವಿಡ ಭಾಷೆ. ಆದ್ದರಿಂದ ಅನುವಾದಕ ಸ್ವಾತಂತ್ರ್ಯ ತಗೊಂಡು ಬದಲಾಯಿಸ್ಕೋಬೇಕು. ನಾನು ಕೆ.ಎಸ್. ಭಗವಾನ್ ಅವರ ಅನುವಾದದ ಬಗ್ಗೆ ಮಾತಾಡ್ತಾ ಮಾತನ್ನು ಹೇಳಿದ್ದೆ ನಾನು. ಆ ಥರ ಮಾಡ್ತಿದ್ರು ಇವರು ಅಂತ ಹೇಳಿ ಶ್ರೀಕಂಠೇಶ್ ಗೌಡ ಅಂತ ಹೇಳಿ ಟೆಕ್ಚುಯಲ್ ಡಾಕ್ಯುಮೆಂಟ್ ಸಿಗುತ್ತೆ ನೋಡಿ ಅಂತ ಹೇಳ್ತಾರೆ. ಮತ್ತು ಎಂ.ಎಲ್. ಶ್ರೀಕಂಠೇಶಗೌಡ ರಂಗಪ್ರಶಸ್ತಿ ಪ್ರದಾನ ಸಮಾರಂಭ 2022ರ ಲೇಖನ. ಎಂ.ಎಲ್. ಶ್ರೀಕಂಠೇಶಗೌಡ ರಂಗಪ್ರಶಸ್ತಿ ಪ್ರದಾನ ಸಮಾರಂಭ, ಪ್ರಶಸ್ತಿಯನ್ನು ಯಾರಿಗೆ ಕೊಟ್ಟರು ಅಂತ ಅವ್ರು ಹೇಳ್ತಾರೆ. ಸಂಸ್ಕೃತಿ ಸಲ್ಲಾಪದಲ್ಲಿ ಒಂದು ಲೇಖನ ಇದೆ ಅಂತಂದಿದ್ದಾರೆ, ಅದನ್ನೇ ನಾನು ಇಷ್ಟೊತ್ತು ಓದಿದ್ದು. ಮಂಡ್ಯದ ಕರ್ನಾಟಕ ಸಂಘವು ಇವರ ಹೆಸರಿನಲ್ಲಿ ಹಂಪಿ ವಿಶ್ವವಿದ್ಯಾಲಯದಿಂದ ಮಾನ್ಯತೆ ಪಡೆದು ಶ್ರೀಕಂಠೇಶಗೌಡ ಸಂಶೋಧನಾ ಕೇಂದ್ರ. ನಮ್ಮ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಎಷ್ಟು ಅಜ್ಞಾನಿಗಳಾಗಿರ್ತಾರೆ ಅಂದರೆ, ನನಗೊಂದು ಹಂತದಲ್ಲಿ ಗೊತ್ತೇ ಇರಲಿಲ್ಲ ಇವ್ರ ಬಗ್ಗೆ ಅಂತ ಹೇಳಿದೆ. ಇಲ್ಲಿ ಗೊತ್ತೇ ಇರಲ್ಲ ನೋಡಿ, ಇದೆಲ್ಲ ಇದು ನೋಡಿದಾಗಲೇ ಗೊತ್ತಾಗ ಅವ್ರ ಹೆಸರಲ್ಲಿ ಒಂದು ಪ್ರಶಸ್ತಿಗಳು ಸ್ಥಾಪನೆ ಆಗಿದೆ. ಮೈಸೂರು ಯೂನಿವರ್ಸಿಟಿ ಲೈಬ್ರರಿನಲ್ಲಿ ಶ್ರೀಕಂಠೇಶಗೌಡರ ಕೃತಿಗಳು ಅಂತ ಹೇಳಿ ಒಂದು ವಿಭಾಗವನ್ನೇ ಇಟ್ಟಿದ್ದಾರಂತೆ. ಸೊ ಅವರ ಕನ್ನಡದ ಶೇಕ್ಸ್ಪಿಯರ್ ಅಂಥೇಳಿ ಒಂದು ಯೂಟ್ಯೂಬ್ ಕೂಡ ಇದೆ. ಅದು 6 ನಿಮಿಷ ಬರುವಂಥದ್ದು ಒಂದು ಇದೆ. ಬಹುಶಃ ಈಗ ನಾನು ಏನು ಹೇಳ್ತಾ ಇದ್ದೀನಲ್ಲ ಅದೇ ಆ ಯೂಟ್ಯೂಬ್ ಚಿತ್ರವನ್ನು ಕೂಡ ಹಾಕಿದ್ದಾರೆ. 6 ಗಂಟೆ 6 ನಿಮಿಷ 26 ಸೆಕೆಂಡ್ ಬರುವಂತಹ ಯೂಟ್ಯೂಬ್ ಕೂಡ ಅವರ ಹೆಸರಿನಲ್ಲಿ ಇದೆ ಅಂಥೇಳಿ. ಮತ್ತು ಸಕ್ಕರೆ ನಾಡಿನ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಶ್ರೀಕಂಠೇಶ ಅಂತ ಕರೀತಾರೆ ಅವರನ್ನು. ಮತ್ತು ಅವರು ಮದ್ದೂರು ತಾಲೂಕಿನ ದೇಶಹಳ್ಳಿಯವರು ಇತ್ಯಾದಿ ಇದರಲ್ಲಿ ಮಾಹಿತಿ ನಮಗೆ ಸಿಗುತ್ತೆ. ಅದೇ ಅನುವಾದ ಅಂತನೋ ಒಂದು ಘಟಕ ಇದೆಯಲ್ಲ, ಅಲ್ಲಿ ಬರಬಹುದಾದಂತಹ ಒಂದು ಬಹಳ ಮುಖ್ಯವಾದ ಹೆಸರು ಇದು ಅಂತ ಅನ್ನಿಸುತ್ತೆ. ಶತಮಾನದ ಕನ್ನಡ ಸಾಹಿತ್ಯ ಓದೋಣ ಅಂತ ನೋಡಿದ್ರೆ ತೀರಾ 1.5 ಸಾಲಿದೆ ಅಲ್ಲಿ. ಮತ್ತು ಶೇಕ್ಸ್ಪಿಯರ್ನ ನಾಟಕವನ್ನು ಅನುವಾದ ಮಾಡಿದ್ರು ಅಂತಿದೆ. ಆದ್ದರಿಂದ ಅದನ್ನು ನಾನು ಕೈ ಬಿಟ್ಟೆ, ಬೇಡ ಇಲ್ಲೇ ಇದೆ ಅಂತ. ಇನ್ನೆಲ್ಲಾದರೂ ಒಂದಿಷ್ಟು ಮಾಹಿತಿ ಸಿಕ್ಕಿದರೆ ಯಾವುದಾದ್ರು ಒಂದು ನಾಟಕದ ಬಗ್ಗೆ ಇನ್ನೊಂಚೂರು ವಿಸ್ತಾರವಾಗಿ ಹೇಳ್ಬೋದಾಗಿತ್ತು. ನಮಸ್ಕಾರ.